రామ గోవంద ఆంజనేయ వరద గోవిన కుజకుందరద గోవిన రత్మకే స్వర్గ ప్రాప్తి ఆగలి గోవిన జయమ పార్వతి పదయే మహదేవ ఈ జగత్త స్వర్గ ఇదే అంతే ఎల్ అమ్మ మడిలో అప్పన ఎగలు ಇದು ಸ್ವರ್ಗ ಅಂತ ಅಮ್ಮನ ಮಡಿಲು ಸ್ವರ್ಗ ತಾಯಿ ತೊಡೆ ಮೇಲೆ ತಲೆ ಇಟ್ಟು ಮಲಗೋದು ಅಪ್ಪನೇ ಹೆಗಲು ಕೂಡ ಸ್ವರ್ಗ ಒಂದು ದೊಡ್ಡ ಜಾತ್ರೆ ನಡೀತಾ ಇತ್ತು ಒಬ್ಬ ತಂದೆ ತನ್ನ ಮಗುನ ಹೆಗಲ ಮೇಲೆ ಹೊತ್ಕೊಂಡಿದ್ದ ಆ ಜಾತ್ರೆ ಚಂದ ನೋಡಿ ಆ ಮಗು ಎಡೂ ಕೈ ತಡತ ಕೇಕೆ ಆಗ್ತಿತ್ತು ಆ ಜಾತ್ರೆ ನೂರಾರು ಜನಕ ಮಗು ಕಾಣಿಸ್ತಿತ್ತು ಎಲ್ಲ ನೋಡು ಆ ಮಗು ಏನು ಚೆನ್ನಾಗದೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ನೋಡಿ ನೋಡಿ ಏನು ಲವಲೌಕಿ ಆಗದೆ ಅಂತಿದ್ರು ಅವ್ರ ಕಣ್ಣಿಗೆ ಮಗು ಕಾಣ್ತಿತ್ತೆ ಹೊರ್ತು ಮಗು ಹೊತ್ತಿರೂ ಅಪ್ಪ ಕಾಣ್ತಿರ್ಲಿಲ್ಲ ಹಂಗೆ ಈ ಪ್ರಪಂಚದಲ್ಲಿ ನಾವು ಕಾಣಿಸ್ತೇವೆ ದೊಡ್ಡ ಆಫೀಸರು ಅಂತಾರೆ ಅಧಿಪತಿಗಳು ಅಂತಾರೆ ಅವ್ರು ಭಾಳ ತಿಳಿದೋರು ಅಂತಾರೆ ಆದರೆ ಈ ತಿಳುವಳಿಕೆ ಇರುವಂಥ ಅಧಿಕಾರವುಳ್ಳಂಥ ಹಣವುಳ್ಳಂಥ ವ್ಯಕ್ತಿಯಿಂದ ತಂದೆ ಅಂತ ದೊಡ್ಡದೊಂದು ಶಕ್ತಿ ಇದೆ ಅದನ್ನ ಅರ್ಥ ಮಾಡ್ಕೋಬೇಕು ನಾವು ಯಾಕೆ ಅವ್ವ ಅವು ಹತ್ತದ್ದು ನಮ್ಮ ಕಣ್ಮುಂದೆ ನೋಡ್ತೀವಿ ತಾಯಿ ಹತ್ತದ್ದು ಅಪ್ಪ ಅತ್ತದ್ದು ಗೊತ್ತಿಲ್ಲ ಅಪ್ಪ ಸಂಸಾರಕ್ಕಾಗ ಸತ್ತದ್ದು ಗೊತ್ತಾಗೋದಿಲ್ಲ ಯಾಕೆ ಅಂದರೆ ಮಕ್ಳಿಗೆ ಅನ್ನಿಲ್ಲ ಅಂತ ತಾಯಿ ಹೇಳ್ತಾಳೆ ಚೆನ್ನಾಗ್ತಾರೆ ಅಯ್ಯೋ ಅಯ್ಯೋ ನೋಡಪ್ಪ ತಾಯಿಗೆ ಮಕ್ಳು ಅಂದ್ರೆ ಇನ್ನು ಪ್ರೀತಿ ಅಂತ ಅದೇ ತಂದೆ ನನ್ನ ಹೆಂಡತಿ ಮಕ್ಳಿಗ ಅಂದಿಲ್ವಲ್ಲ ಅಂತಿಲ್ಲಕ್ಕೊಂಡು ಹೇಳ್ತಾನೆ ಜನ್ ಮುಂದೆ ಎಳೋಂಗಿಲ್ಲ ಯಾಕೆಂದ್ರೆ ಗಣಸಂಗಿಲ್ಲ ಅಡ್ಕಂತ ಜಗತ್ತು ಅದಕ್ಕೆ ಅಗಾಧವಾದ ನೋವುಗಳನ್ನ ಎದೆಯೊಳಗಿಟ್ಕೊಂಡು ತನ್ನಿಡೀ ಕುಟುಂಬವನ್ನ ತಲೆ ಮೇಲೆ ಉತ್ಕೊಂಡು ಸದಾಕಾಲ ಕುಟುಂಬಕ್ಕಾಗಿ ಚಿಂತೆ ಮಾಡ್ತಾ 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 ಚಿಂತೆ ಅನ್ನೋ ಒಳಗೆ ಬೆಂದು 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 ಕಡೆಗೆ ಏನೂ ಅಲ್ಲ ಅನ್ಸ್ಕೊಂಡು ಸತ್ತು ಹೋಗೋ ಜೀವ ತಂದೆ ಜೀವ ಈ ಜಗತ್ತಲ್ಲಿ ಯಾರಾದರೂ ನಾವು ಹೋದ್ರೆ ಏನಂತೀವಿ ದೇವರೇ ನನಗೆ ಕೊಡು ಆರೋಗ್ಯ ಕೊಡು ಅಂತೀವಿ ಒಬ್ಬ ತಾಯಿ ಹೋಗಿ ಹೇಳ್ತಾಳೆ ನನ್ನ ಮಕ್ಕಳು ಚೆನ್ನಾಗಿರಬೇಕು ನಾನು ಚೆನ್ನಾಗಿರಬೇಕು ನಮ್ಮ ಮನೆ ಚೆನ್ನಾಗಿರಬೇಕು ಅಂತ ಅದೇ ಒಬ್ಬ ತಂದೆ ದೇವಸ್ಥಾನಕ್ಕೆ ಹೋಗಿ ಚನ್ನಕೇಶವನ್ನ ಏನಂತ ಕೇಳುತ್ತಾನೆ ಗೊತ್ತಾ ನನ್ನ ಮಕ್ಕಳು ಬೆಳೆ ದೊಡ್ಡರ ಗಂಟರು ನಂಗೆ ಕೊಟ್ಬಿಡಪ್ಪ ಸಾಕು ಮೇಲೆ ಸಾತ್ೋದ್ರು ಆಯ್ತದೆ ಹೆಂಗೋ ಬದಿಕಾರ ಅವರು ಪುಟ್ಟ ಮಕ್ಕಳು ಅನಾಥ ಮಾಡಿಬಿಟ್ಟು ಹೋಗಂಗಿಲ್ಲ ನಾನು ಚಿಕ್ಕ ಮಕ್ಕಳು ಅನಾಥ ಮಾಡಿ ಹೋಗಂಗಿಲ್ಲ ನಾನು ಅದಕ್ಕೆ ದೇವರೇ ನನ್ನ ಮಕ್ಕಳು ಒಂಚೂರು ಎದುದ ಬೆಳಿಗಂಟಾರು ನನ್ನ ಬದುಕು ಬಿಟ್ಬಿಡು ತಂದೆ ಆಮೇಲೆ ಹಂಗೋ ಸತ್ರು ಆಯ್ತದೆ ಅಂತ ಅದಕ್ಕೆ ಪಿತೃದೇವರು ತಂದೆ ಈ ಮನೆಗಾಗಿ ಈ ಕುಟುಂಬಕ್ಕಾಗಿ ತನ್ನ ಮಕ್ಕಳಿಗಾಗಿ ಸದಾಕಾಲ ಮಣ್ಣಿನ ಮಗನಾಗಿ ರೈತಾಪಿ ವರ್ಗದವರಾಗಿ ಅನ್ನದಾತರಾಗಿ ದುಡೀತಿದ್ದ ರಾಮಯ್ಯ ನಮ್ಮ ಪಡುಗೆರೆ ರಾಮಯ್ಯನವರು ಹಿಂದೆ ಹನ್ನೊಂದು ದಿವಸದ ಹಿಂದೆ ವಿಧಿವಶರಾಗಿ ಭಗವಂತನ ಪದತೆಲ್ಲ ತಲುಪಿದ್ದಾರೆ ಇವತ್ತವರಿಗೆ ವೈಕುಂಠ ಸಮಾರಾಧನೆ ಶ್ರೀ ರಂಗನಾಥ ಸ್ವಾಮಿಯ ಪಾದವನ್ನು ಅವ್ರು ಸೇರ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಅವರಿಗೆ ಸಂಗೀತ ಮೇಲವನ್ನು ಸಲ್ಲಿಸ್ತಾ ಇದ್ದೇವೆ ಸದ್ಗತಿ ಅವ್ರಿಗಾಗಲಿ ಅಪ್ಪ ಅಪ್ಪನಿಗೆ ನಂಬಿಕೆ ಅಪ್ಪ ಅನ್ನೋ ನಂಬಿಕೆಯನ್ನು ನಾವು ಗತ್ತಿ ಉಳಿಸ್ಕೊಳ್ಬೇಕು ಅಪ್ಪನಿಗೆ ಅಮ್ಮನಿಗೆ ಒಂದು ನಂಬಿಕೆ ಇರ್ತದೆ ಏನಂತ ನಾವು ಮಕ್ಕಳ ಚೆನ್ನಾಗಿ ಸಾಕ್ಬಿಟ್ರೆ ಮುಂದಕ್ಕೆ ನಮ್ಮನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ ಅಂತ ರೆಕ್ಕೆ ಬಲ್ತ್ ಮೇಲೆ ಅಕ್ಕಿ ಆರೋದಂಗೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ತಾಯಿ ತಂದೆ ಗೌರವ ಕೊಡದೆ ಹೋದ್ರೆ ನಾನ್ ಬದುಕ್ತೀನಿ ಅಂತೆಲ್ಲೋ ಏನ್ ಬದುಕೋದು ಬಹಳ ಕಷ್ಟ ಇದೆ ಹಣೆ ಬರ್ದಂಗೆ ಬದುಕ್ತಾವ್ ನಾವೆಲ್ಲಮ್ಮ ಇನ್ನೂರ್ ನಲ್ವತ್ತೆರಡು ಜನ ಹೋಯ್ತಾದ್ರು ವಿಮಾನದಲ್ಲಿ ಎಷ್ಟು ಕನ್ಸೊತ್ತು ಹೊತ್ತು ಹೋಯ್ತಿದ್ರು ಎಷ್ಟ್ ಆಸೆ ಹೊತ್ತು ಹೋಗ್ತಿದ್ರು ಮಗಳ್ ನೋಡಕ್ ಹೋಯ್ತಿದೋರ್ ಎಷ್ಟು ಜನ ಗಂಡ ನೋಡಕ್ ಹೋಗ್ತಿದ್ರು ಎಷ್ಟು ಜನ ಬಿಟ್ಟು ಮಕ್ಳು ಎಷ್ಟು ಜನ ಒಂದು ಕ್ಷಣಕ್ಕೆ ಊರದ ಬೂದಿ ಆಗೋಸ್ ಅವರನ್ನು ವಿಮಾನತ್ ಬೂದಿ ಆದರು ತಂಪಾಡ್ತಾ ಊಟ ಮಾಡ್ತಾ ಕೂತಿದ ಮಕ್ಕಳು ಸತ್ತೋದು ಹಾಸ್ಟ್ಲಲ್ಲಿ ಸಾವು ಅನ್ನೋದು ಮಾಡಿ ಮೇಲೆ ಇದ್ರೂ ಹುಡಿಕೊಂಡೆ ಬೆತದೆ ನಮ್ಮನ್ನ ಅದಕ್ಕೆ ಸಾಯೋ ಮುನ್ನ ಈ ಜನ್ಮ ಸಾರ್ಥಕ ಆಗಬೇಕು ಆ ತಂದೆಗೆ ನಮ್ಮನ್ನ ಸಲ್ಲಿಸೋಣ

ಸಂಸಾರದ ಸಾರದ ಪಾರವಾ ಜಗಂದ ಮೇಲೆ ವस्तु ಬಿಡು ಬಿੱਲಜ ಜೀವ ದಾಚೀವಾ ಜೀವ ಸಂಸಾರದ ಜೀವಾ ಸಂ ಪಾರವಾ ಜಗಂದ ಮೇಲೆ વस्तु ಬಿಡು ಬಿಲ್ಲ ಜೀವ ದಾ ಜೀವ ಬಾರವ ಎಗಲ ಮೇಲೆ ಒತ್ತು ಬಿಡುವಿಲ್ಲದೆ ದುಡಿದಾ ಜೀವ ನೆಮ್ಮದಿಲ್ಲದೆ ಬಿಟ್ಟೆ ಜೀವ

तो जन्म दे मी I'm sorry. ਬੱਚੂ ਬਿੜਵਿੱਲ ਦੇ ਟੁੜੀ ਦਾ ਜੀਵਾ ਹੱਥ ਜਨਮ ਵੇੱਤਰੂ Obrigado.